ಒಂದು ಮೀಶೋದಲ್ಲಿ ಸೆಲ್ಲರ್ ಅಕೌಂಟ್ ಓಪನ್ ಮಾಡಿಕೊಂಡು ನೀವು ಯಾವ ಕ್ಯಾಟಗರಿಲಿ ನಿಮ್ಮ ಪ್ರಾಡಕ್ಟ್ನ ಅಪ್ಲೋಡ್ ಮಾಡಬೇಕು ಅಂದ್ಕೊತಿದ್ದೀರಾ, ಸೊ ಅದನ್ನು ಸಹ ನಾನು ನಿಮಗೆಲ್ಲ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ತೋರಿಸ್ತಾ ಇರೋದು ಬಂದು ಟಾಪ್ಸ್ಗಳು ಮತ್ತು ಶರ್ಟ್ ಕುರ್ತೀಸ್ಗಳು, ಈ ಥರ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಮೊದಲಿಗೆ ನೀವು ಬಂದು ಚೆನ್ನಾಗಿರೋ ಶರ್ಟ್ ಕುರ್ತೀಸ್ಗಳು ಅಥವಾ ಟಾಪ್ಸ್ಗಳನ್ನ ತರಬೇಕಾಗುತ್ತೆ. XL, XXL, L size ಎಲ್ಲ ಸೈಜಲ್ಲೂ. ಹಾಗೆಯೇ ನಿಮಗೆ ಇಷ್ಟವಾದಂಥ ಜ್ಯುವೆಲ್ರಿ ಸೆಟ್ ಕೂಡ ನೀವು ತಂದು ಹಾಕೊಳ್ಬೋದು. ಸೊ ಜ್ಯುವೆಲ್ರಿ ಸೆಟ್ಟಲ್ಲಿ ನೀವು ನಿಮಗೆ ಯಾವುದು ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇರುತ್ತೆ ಅದೇ ಜ್ಯುವೆಲ್ರಿ ಸೆಟ್ಟನ್ನು ನೀವು ತರಬೇಕಾಗುತ್ತೆ. ಸೊ ಅದರಿಂದ ನಿಮಗೆ ವ್ಯೂಸ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆಯೇ ಸೇಲ್ ಕೂಡ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಯಾವುದು ನೋಡಿ, ನಾನು ಇದರಲ್ಲಿ ಗ್ರೀನ್ ಬಿಟ್ಸ್ ಹಾರ ಬಂದ್ಬಿಟ್ಟು ಇದು ಲೇಟೆಸ್ಟಾಗಿ ಅಲ್ಲ, ಸೊ ತುಂಬ ಟ್ರೆಂಡಿ ಆಗಿರುವಂಥ ಜ್ಯುವೆಲ್ರಿ. ಸೊ ಹಾಗಾಗಿ ನಾನು ಇದನ್ನು ಕೂಡ ತರಿಸಿದ್ದೀನಿ. ಹೊಸ್ದಾಗಿ ನೀವು ಯಾರಾದರೂ ಇದನ್ನು ಬಿಸ್ನೆಸ್ ಮಾಡಬೇಕು ಅಂತ ನೀವು ಸೆಲ್ಲರ್ ಅಕೌಂಟ್ನ ಓಪನ್ ಮಾಡ್ಕೊಂಡಿದ್ರೆ, ಸೊ ಮೊದಲಿಗೆ ನೀವು ಯಾವುದೇ ಒಂದು ಕಾಸ್ಟ್ಲಿ ಪ್ರಾಡಕ್ಟ್ಗಳನ್ನ ತರ್ಸೋಕೆ ಹೋಗಬೇಡಿ. ಯಾಕೆ ಅಂದರೆ ನಿಮಗೆ ಅದು ಆರ್ಡರ್ ಬರಲಿಲ್ಲ ಅಥವಾ ನಿಮಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ನೀವು ಅದನ್ನು ನಿಲ್ಲಿಸಬೇಕಾಗುತ್ತೆ. ಸೊ ನೀವು ಕಡಿಮೆ ಅಮೌಂಟ್ನ ಹಾಕ್ಬಿಟ್ಟು ನೀವು ಫುಲ್ ಸ್ವಲ್ಪ ಒಂದು ರೇಂಜ್ಗೆ ನೀವು ಅಮೌಂಟ್ನ ಮಾಡ್ಕೊಳ್ಬೇಕಾಗತ್ತೆ. ಸ್ಟಾರ್ಟಿಂಗ್ ಕಡಿಮೆ ದುಡ್ಡನ್ನು ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಕೂಡ ಇಂಟ್ರೆಸ್ಟ್ ಇರುತ್ತೆ ಜಾಬ್ ಬಗ್ಗೆ. ಸೊ ಈ ಥರ ನಾನು ಈ ಥರ ಜ್ಯುವೆಲ್ರಿನ ತಂದು ಹಾಕ್ಬೇಕಂತ ನಾನು ಕೂಡ ತಂದಿದ್ದೀನಿ. ನೋಡಿ, ಈ ಥರ ಸಿಂಪಲ್ ಆಗಿ ಇರುವಂಥ ಸಿಂಗಲ್ ಟಾಪ್ಸ್ಗಳನ್ನು ಸಹ ಕುರ್ತೀಸ್ಗಳನ್ನ ಸಹ ನೀವು ತರಬೇಕಾಗುತ್ತೆ. ಇದರಿಂದ ನಿಮಗೆ ಒಂದು 250 ರೇಂಜ್ಗೆ, ನೀವು 250 ರೇಂಜ್ಗೆ ಅಥವಾ 150 ರೇಂಜ್ಗೆ ಈ ಥರ ಟಾಪ್ಗಳನ್ನ ತಂದರೆ ಅದನ್ನು ನೀವು 200 ಅಥವಾ 250 ಆದರೆ 300 ಈ ಥರ 50 ರುಪೀಸ್ ಇನ್ಕಮ್ ಇಟ್ಕೊಂಡು ಮಾರ್ಬೋದಾಗುತ್ತೆ. ಸೊ ಇನ್ನೂ ಯಾರೆಲ್ಲ ಇವಾಗ ಯೋಚನೆ ಮಾಡ್ತಿದ್ದೀರಾ, ಇದೇ ಥರ ಸಿಂಪಲಿ ಆಗಿರೋಂಥ ಟಾಪ್ಸ್ಗಳನ್ನ ತಂದ್ಬಿಟ್ಟು ನೀವು ಕೂಡ ಮನೆಯಿಂದ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. ಹಾಗೆಯೇ ಒಳ್ಳೆ ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ನಾನು ಕೂಡ ಹಳೆ 3 ಮಂತ್ಸ್ ಆಯಿತು, ಆವಾಗಿಂದ ನಾನು ಇದನ್ನು ಬಿಸ್ನೆಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನಗೂ ಕೂಡ ರೇರ್ಲಿ ರೇರ್ಲಿ ಆರ್ಡರ್ ಬರ್ತಾ ಇರುತ್ತೆ. ಸೊ ನಾನೊಂದು ಅದನ್ನು ಸಹ ಪ್ಯಾಕಪ್ ಮಾಡಿಬಿಟ್ಟು ಎಲ್ಲ ಕೊಡ್ತಾ ಇರ್ತೀನಿ. ಸೊ ನೀವು ಸಹ ಇನ್ನೂ ಯಾರೆಲ್ಲ ಸಹ ಸ್ಟಾರ್ಟ್ ಮಾಡಿಲ್ಲ ಮನೆಯಿಂದ, ಬೇಗನೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಕಡಿಮೆ ಇನ್ವೆಸ್ಟ್ಮೆಂಟ್, ಹಾಗೆಯೇ ಬಾಡಿಗೆ ಕೂಡ ಇರೋದಿಲ್ಲ ಮನೆಯಿಂದಲೇ ಮಾಡೋದ್ರಿಂದ. ಸೊ ಈ ಥರ ನೀವು ನಿಮ್ಮ ಲೈಫ್ನ ಎಂಜಾಯ್ ಮಾಡ್ಬೋದು, ಒಳ್ಳೆ ಇನ್ಕಮ್ ಕೂಡ ಮಾಡ್ಕೊಳ್ಬೋದು. Thank you all. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.